ಇವತ್ತು ಕಾಲೇಜ್ಗೆ ಹೊಸ ಡ್ರೆಸ್ ಹಾಕೊಂಡು ಹೋಗ್ಬಿಟ್ರ ಮಸ್ತ್ ಮಜಾ ಮಾಡ್ಬೋದು. ಐ, ಇಲ್ಲೇ ಇಟ್ಟಿದ್ನಲ್ಲ, ಎಲ್ಲೋತಪ್ಪ ಇದು? ಎಲ್ಲೋತಿದ? ಛ, ಎಲ್ಲೋತ ಏನೋ, ಬರೀ ಹಿಂಗಾಗುತ್ತಪ್ಪ.
ನಮ್ಮ ಗುಂಡಿಗೆ ಹೇಳಿ ಹೇಳಿ ಸಾಕಾಗ್ಬಿಡ್ತು. ಇಷ್ಟು ದೊಡ್ಡ ಮಾತು ಇದ್ರ ಮಕ್ಕನದ ಬಿಡವಲ್ಲ ಅವನು. ಸಾಕು ಸಾಕಾಗ್ಬಿಟ್ಟತಪ್ಪ. ಮತ್ತೇನು ಕಮ್ಮಿ ಆತವ ನಿನಗ? ಮತ್ತೇನು ಕಿರಿಕಿರಿ? ಮಗನ ಸೊಸಿನ ಹೊರಗೆ ಹಾಕ್ದಂಗ ಅಕ್ಕ ತಂಗಿ ಇಬ್ರು ಸೇರಿ ಜಗಳ ಮಾಡಿ ನಾನು ಹೊರಗೆ ಹಾಕಂತ ಮಾಡ್ರೇನ?
ನಿನ್ ಮಗನ ನಾ ಏನ್ ಹೊರಗೆ ಹಾಕಿಲ್ಲಪ್ಪ, ಅವ ಕೆಲ್ಸದ ಮೇಲೆ ದುಡ್ಯಾಕ್ ಹೋಗ್ಯಾನ, ಮತ್ ವಾಪಸ್ ಬರ್ತಾನವ. ನೀ ಏನ ಮಾತಾಡಬೇಡ, ಸುಮ್ಮಿರ.
ಏನಿಲ್ಲ ಓದಿಲ್ಲ, ನಡಿ ಒಳಗು ಕೆಲಸ ಮಾಡಿ ನಡಿ.
ಯಪ್ಪ, ನೀನು ಮಾತ್ ಮರ್ಸ್ಬೇಡ. ಎಲ್ಲಿ ಹೋಗ್ಯಾಳಕಿ ನಿನ್ ಮುದ್ದಿನ ಮಗಳು? ಮಹಾರಾಣಿ ಅದಾಳ, ಮುಂಜಾದ್ಕೊಳಕ್ ಹೋಗ್ಬಿಟ್ಟಾಳ. ಎಲ್ಲಿ ಹೋಗ್ಯಾಳಕಿ?
ಆಕಿ ಸುದ್ದಿ ಯಾಕೆ ತೆಗಿತಿ ಬೇಗ? ಏನಾತಂತದ್ ನಿನಗೆ?
ನಾನು ನಿನ್ನೆ ಮಾರ್ಕೆಟಿಗೆ ಹೋಗಿ ಒಂದು ಡ್ರೆಸ್ ತಂದಿಟ್ಟಿನಿ. ಇವತ್ತೊಂದು ಅರ್ಧ ಗಂಟೆ ಆಕಿನ್ಕಿಂತ ಲೇಟ್ ಆಗಿದ್ದೀನಿ ನಾನು. ನಾ ಎದ್ದೊಳಕ್ಕಿಂತ ಮೊದ್ಲು ನಾ ಶೃಂಗಾರ ಮಾಡ್ಕೊಂಡು ಊರ್ ತುಂಬಾ ಮೆರವಣಿಗೆ ಹೋಗ್ಬಿಟ್ಟಿರ್ತಾಳಕಿ. ನನ್ ಡ್ರೆಸ್ ಹಾಕೊಂಡು ಹೋಗ್ಯಾಳಕಿ.
ತೋ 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 ತೋ, ಇಬ್ಬರದು ಭಾಳ ಕಿರಿಕಿರಿ ಆತ. ಯಾಕೆ ಎಲ್ಲಿ ಬಿಡು ಬೇ, ನಿಮ್ಮ ಅಕ್ಕದ ಆಕಿ.
ಅಕ್ಕ ಆದ್ರ ಎಲ್ಲ ಆಕಿಗೆ ಕೊಟ್ಟು ಬಿಡ್ಬೇಕಣ್ಣ. ಕಿವಿಯನ್ನು ಮಾಡ್ಸಿದ್ರ ಆಕಿಗೆ ಫಸ್ಟ್, ಹೊಸ ಅಂಗಿ ತಂದ್ರ ಆಕಿಗೆ ಫಸ್ಟ್, ಏನ್ ತಂದ್ರ ಆಕಿಗೆ ಫಸ್ಟ್. ತಂಗಿಯರಿಗೆ ಏನ್ ಮರ್ಯಾದೆ ಇರಂಗಿಲ್ಲನ? ಹಾ.
ಬೇ, ನಿಮ್ಮ ಅಕ್ಕದ ಬಿಡು ಬೇ.
ಯಪ್ಪ, ನೀ ಆಕಿನೂ ಹೊಡ್ದಿ, ನನ್ನ ಹೊಡ್ದಿ ಇಲ್ಲ. ಆಕಿಗೆ ಫಸ್ಟ್, ಆಕಿಗೆ ಫಸ್ಟ್. ಆಕಿ ಹಾಕೊಂಡ್ರ ನಡಿತೈತಿ, ನಾ ಹಾಕೊಂಡ್ರೆ ಯಾವತ್ತರ ಒಂದಿನ ತಂಗಿ ಆಳ ಹಾಕೊಂಡ ನಡಿತೈತೆ ಅಂದೇನ್ ನೀನು? ಇಲ್ಲ, ನೀ ಆಕಿನ ಪರವಾಗಿ ಮಾತಾಡಬೇಡಪ್ಪ ನೀನು.
ಆತ ಆತು, ಅಕ್ಕದ ಸುಮ್ಕೆರು. ಅಷ್ಟೇ ಯಾಕೆ ಟೆನ್ಷನ್ ತಗೊಂತಿ? ಸುಮ್ಕೆರು ಸ್ವಲ್ಪ.
ಒಳಗ್ ಮಹಾಯುದ್ಧನ ನಡೆದಿರ್ತೈತಿ, ನಾನು ರೆಡಿ ಇದೀನಿ.
ಯಪ್ಪ, ನಾ ಹೇಳಿಲ್ಲ, ನಾ ಹೇಳಿದ್ದಂಗಿದ ನೋಡು. ಮುಂಜಾನೆ ಹಾಕೊಂಡ್ ಹೋಗಿ ಬಂದಾಳಕಿ ನನ್ನ ಅಂಗಿನ. ಮತ್ ಎಷ್ಟ್ ದಿಮಾಕ್ ಮಾಡಾಕತ್ತಾಳ ನೋಡು.
ಏನಾತು?
ನಂದಿದ ಅಂಗಿ.
ನಾನು 150 ರೂಪಾಯಿ ಕೊಟ್ಟಿನಲ್ಲ.
150 ರೂಪಾಯಿ ಕೊಟ್ರ ಬಡ್ಡಿ ಸಮೇತ ಸಾಲ ತೀರಿಸ್ತೀನಿ ಅಂತ ಹೇಳಿನಿಲ್ಲ ನಾನು.
ಈಗ ಏನಾತು?
ಸೀದಾ ಅದನ್ನ ಬಿಚ್ಚ ಕೊಡು, ಇಲ್ಲ ನನಗೆ ಇಂಥದ ಹೊಸ ತಂದ್ ಕೊಡು ನನಗೆ.
ಹೋಗ್ತೀನಿ ಬಿಡ, ಈ ಸದ್ಯ ಹೋಗಂದ್ರೆ ಹೋಗಿ ತೊಗೊಂಬರ್ತೀನಿ.
ಏ, ಈಗ ಹೊಕ್ಕಿನಂತ ಇಲ್ಲೇ ನಿಂತಿಯಲ್ಲ, ಮೊದಲು ಹೋಗಿ ತಗೊಂಬಾರ ನೀ.
ಅದೇನು ಒಕ್ಕಡ 150 ರೂಪಾಯ್ದಲ್ಲ, ಈ ನಮ್ಮನೆ ಜಗಳ ಮಾಡಕತ್ತಿದ್ದಿ. ಬೆಳಗ್ಗೆ ಎದ್ದು ಅಪ್ಪನಿದ್ರಿಗೆ ನಿಂತಿ ಜಗಳ ಮಾಡಕಂತೇಳಿ.
150 ರೂಪಾಯಿ ನಾ ದಿನ ಮಾಡ್ತೀನಿ ಹೌದ್, ನಾ ಜಗಳ ಗಂಟಿನ ಅದೀನಿ.
ಹಾ,
ಏನಾಗೋದೈತಿ ಈಗ? ದೊಡ್ಡಕೈತೆ ಅಂತ ದೊಡ್ಡ ದಿಮಾಕ್ ಐತೆ ನಿಂಗ?
ಅಲ್ಲಲ್ಲಿ ಸಣ್ಣವಂತ ಹುಟ್ಟಿದಾಗಿಂದ ಅವನು ಹಾಕೊಂಡು ಹಾಕೊಂಡು ಹರಿದಿದ್ದಿ. ಈಗ ಇವತ್ತೊಂದು ಹೊಸ ಬಟ್ಟೆ ಹಾಕೊಂಡು ಹೋಗಿ ಬಂದಿನಿ, ಎಂತ ಹೊಟ್ಟೆ ಕಿಚ್ಚಲೆ.
ಹ್ಞೂ, ಎಲ್ಲಾ ಹೊಸದು ನಿನಗ ಕಿವ್ಯಾಂದ ನಿನ್ಗ, ಜುಮ್ಕಿ ನಿನ್ಗ, ಆಪಸತಿಗೆಲ್ಲ ನಿನ್ ಕಡೆಯಿಂದ ಸಪೋರ್ಟ್ ಮಾಡ್ತಾನ ನೋಡ್.
ಹಾ
ದೊಡ್ಡಕ್ಕೆ ಅನ್ನೋದು ನೋಡಂಗಿಲ್ಲ, ಪಡ ಪಡ ಹೊಡೆದ್ ಬಿಡ್ತೀನಿ. ಮೊದ್ಲು ತೊಂಬ ಹೋಗ್ ನೀನ.
ಲೇ, ಅಕ್ಕಂತಂದು ಮರ್ಯಾದನೆ ಇಲ್ಲ ಅನ್ಲೇ ನಿನ್ಗ?
ಅಕ್ಕ ಅಂದ್ರ ಕಿರೀಟ ಐತ ನಿನ್ ತಲೆ ಮೇಲೆ ನಿಲ್ಲಿಲ್ಲ. ಮೊದಲು ನನ್ನ ಅಂಗಿ ಬಿಚ್ಕೊಡು, ಇಲ್ಲ ನಾಲ್ಕು ಬಟ್ಟಿ ತಗೊಂಬರ್ತೀನಿ ಅಂದ್ರೆ ಒಂದ್ ತಗೊಂಬಾನಿ.
ಏನ ಇಷ್ಟ ಆತು, ಹೋಗಿ ಬಂದೆ, ಹಾಕೊಂಬಂದೆ.
ದಿನ ಹಿಂಗ ಹೇಳ್ತೀನಿ, ದಿನ ಹೊಸ ತರನ ಹಾಕೊಂಡ್ ಹೋಗ್ತೀಯಲ್ಲ ನೀನ.
ಹಾ ಅಲ್ಲ, ಹೋಗಿ ಬರಮಟ ಅಪ್ಪನ ಜೊತೆ ಜಗಳ ಆಡಕತ್ತಿಯಲ್ಲ ನೀನು.
ಮತ್ ಯಾರ ಕಡೆ ಗುದ್ದಾಡ್ಲಿ?
ಹೋಗಂಬರ್ಲೆ, ಹೋಗಂಬಾ. ಏಸ್ ಬಟ್ಟೆ ಕೇಳ್ತಿ? ಒಂದಲ್ಲ 16 ಬಟ್ಟೆ ಕೊಡ್ಸ್ಕೊಂಬರ್ತೀನಿ ಬಾ.
ನೀ ಒಂದ್ ತಗೊಂಬ ನನಗ್ ಮೊದಲು. ನೀ ನಾಲ್ಕು ಬಟ್ಟಿ ಮಾತಾಡಕ್ ಹೋಗ್ಬಿಡಕ್ಕ, ನೀ ಮೊದ್ಲು ಒಂದ್ ತಗೊಂಬ.
ಯಪ್ಪ ಶಿವನ ಶಂಭು.
ಬಾ, ಹೋಗನ್ ಬಾ.
ನಾ ಅಂಗಿನೂ ಕೇಳಿಲ್ಲ
ಒಂದಲ್ಲ, ಈಗ ಹೋಗ್ಲಾ?
ಕೇಳಿಲ್ಲ.
ಏ ಮುಚ್ಚ್ರಿ ಬಾಯ್, ನಡ್ರೊಳಗ. ಯಪ್ಪ, ಹಿಂಗಾದ್ರೆ ಬಗೆಹರಂಗಿಲ್ಲ ಇವ್ರಿಗೆ. ಇವ್ರ ಲಗ್ನ ಮಾಡ್ಬೇಕು. ಗೀತಾ, ನಾಳೆ ನಿನ್ ನೋಡಕ್ಕೆ ಗಂಡು ಬರ್ತಾರ, ರೆಡಿ ಇರ.
Hey, Lungi man, is Gowda's whose house?
ಏ ಊಸ ಊಸ ಗೌಡಸ ಎಲ್ಲಿ?
Yeah, house, house.
House ಮನಿ, ಗೌಡನ್ ಮನಿ ಇದ.
Ha, ha, ha. Wow, is waterfalls, is jolas?
ಜೋಳ ಸಲ್ಲಲಿ, ಜೋಳ.
Jola.
ಹಾ,
Is ಕಡಲೆ ಬೀಜ?
ಕಡಲೆ ಬೀಜ ಸಲ್ಲ, ಬರೀ ಕಡಲೆ ಬೀಜ.
ಕಡಲೆ ಬೀಜ. ಓ, ಈ ಚಿಲ್ಲಿ ಉರಿ ಉರಿ.
ಚಿಲ್ಲಿ ಸಲ್ಲ, ಮೆಣಸಿನ್ಕಾಯಿ.
ಹೋ, ಹಾ.
ಹಾ, ಕೆಳಗಿಟ್ರ ಉರಿ ಉರಿ.
ಹೂಜಿ ಉರಿ ಉರಿ, ಕೆಳಗೆ ಉರಿ ಉರಿ. Tell me, tell me.
ಹಾ, ಇಟ್ಕೊಂಡು ಉರಿ ಉರಿ.
ಎಷ್ಟು ಅವಸರ ಇದೆ ಮದುವೆ ಆಗಾಕ?
Chillies ಉರಿ ಉರಿ.
ಅಂಗಡಿ ಹೋಗ್ಬರಕ್ ಪುರ್ಸತ್ತಿಲ್ಲನ ರೀ ಗೌಡ್ರ? ಇವ್ರ ನಿಮ್ ಮಗಳ್ ನೋಡಕ್ ಬಂದ್ರ ಗಂಡ ಇದ ಮನಿನ ಹೋಗ್ಬೇಕಾರೆ ಹೋಗಂಬಾ.
ಹಬ್ಬ ಬಾ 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 ಬಾ, ಎಂತ ಇಂಗ್ಲೀಷ್ ಮಾತಾಡ್ತಾನಪ್ಪ ಬಾಬಾ ಬಾ ಬಾರು,
ಹೋ ಮಾಮಾಸ್.
ಮಾಮ, ನಿಮ್ ಮಾಮ.
ಹೋ ಮಾಮ, thank you.
ಎಂತ ಇಂಗ್ಲೀಷ್ ಮಾತಾಡ್ತಾನಪ್ಪ ಯಪ್ಪ ಬಾ ಬಾ.
ಈ ಮಾಮಾಸ್. ವಾವ್, ಚಾಪೀಸ್ ಸೂಪರ್.
ಲೀ ಲೀ ಲೀ, ಎದ್ದಳ್ಳಿ ಎದ್ದಳ್ಳಿ ಅಪ್ಪ, ಮರ್ಯಾದೆ ತೆಗಿಬಿಡು, ಎದ್ದಳ್ಳಿ. ಆಶೀರ್ವಾದ ಕುತ್ಕನಕ್ಕ ಮುಖನಕ್ಕಲ್ಲ, ಎದ್ದಳ್ಳಿ ಅಪ್ಪ. ನಮ್ಮ ಹುಡುಗ ಸ್ವಲ್ಪ ಹಂಗಾರಿ, ಆದ್ರೆ ಒಳ್ಳೆ ಮನುಷ್ಯ ಅದನ್ರಿ. ಇಂಗ್ಲೀಷ್ ಭಾರಿ ಮಾತಾಡ.
ಸಿಟ್ಟು
ಬರ್ರಿ ಬರ್ರಿ, ಕೂತನ ಬರ್ರಿ.
ಮೊದ್ಲು ಕನ್ನಡಕ್ಕೆ ತೆಗಸೋ ಮರೆ.
ಲೀ ಲೀ ಅಪ್ಪ, ಚಸ್ಮಾ ತೆಗಿ ಅಪ್ಪ, ಕಣ್ಣು ಸರಿ ಇಲ್ಲ ಅನ್ಕೊಂಡು ಡೌಟ್ ಬಿದ್ದಾರ ಅವ್ರು. ಚಸ್ಮಾ ತೆಗಿ ಫಸ್ಟ್, ತೆಗಿ ತೆಗಿ.
ಈ ಕೂಲಿಂಗ್ ಗ್ಲಾಸ್. ಓಕೆ.
ಹಾಂ, ಚಲೋ ಕಣ್ ಚಲೋ. ಸರಿ, ಯಾವ ಊರಾಗ ಕೆಲಸ ಮಾಡ್ತೀಯಪ್ಪ?
I am Uganda, Uganda.
ಏ, ಯಾವ್ದ ಗಂಡ ಅಂತಾನಲ್ಲೋ ಮರೆ.
ಗಂಡಲ್ರಿ ಅದು, ಉಗಾಂಡ, ಆಫ್ರಿಕಾದಾಗ ಐತಲ್ಲ ಉಗಾಂಡ ಅದು.
ಹೌದಾ?
ಹಾ, ಯಾಸ್.
ಆ ಉಗಾಂಡದಾಗ ಏನು ಕೆಲಸ ಮಾಡ್ತೀಯ ಅಲ್ಲಿ?
Is elephant he ಕಕ್ಕ ಕ್ಲೀನಿಂಗ್.
ಕಕ್ಕ ಕ್ಲೀನಿಂಗ್, ಕಕ್ಕ ಕ್ಲೀನಿಂಗ್ ಅಂತಾರಲ್ಲ.
ಹ್ಯಾಸ್.
ಲದ್ದಿ ರೀ, ಲದ್ದಿ ಕಕ್ಕಂದ್ರ.
ಹಾ, ಯಾಸ್ ಯಾಸ್.
ಲದ್ದಿ, ಬಾ ಬಾ ಬಾ, ಲದ್ದಿ. ಅದರಿಂದ ಲಾಭ ಏನೈತಿ?
ಏ ಭಾರಿ ರೊಕ್ಕ ಐತ್ರಿ ಅಪ್ಪ. ಅದೆಲ್ಲ ಬಿಡ್ರಿ, ಫಸ್ಟ್ ಹುಡುಗಿ ಕರ್ಸಿ, ಹುಡುಗಿ ಕರ್ಸಿ, ಹುಡುಗಿ.
ಕರ್ಸನ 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 ಕರ್ಸನ.
2 lakh monthly.
ತಿಂಗಳ ಏನೈತಿ ಪಗಾರ?
2.5 ಲಕ್ಷ ಐತ್ರಿ.
ಹಾ, ಬಾ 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 ಬಾ.
ಇದಕ್ಕಿಂತ ಒಳ್ಳೆ ಗಂಡ ಎಲ್ಲಿ ಸಿಗ್ತಾನ ನೋಡ್ರಿ ನಿಮಗ.
2 lakh.
ಆದ್ರೆ ನಿನ್ನ ಇಂಗ್ಲೀಷ್ ಸೂಪರ್.
Thank you, thank you.
ಆಯ್ತು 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 ಆಯ್ತು, ಹುಡುಗಿ ಕರ್ಸಿ, ಹುಡುಗಿ ಕರ್ಸಿ.
ಮಗಳ, ಬೇ ಮಗಳ, ಬಾರವ. ಎಷ್ಟೊತ್ತದ ಗಡ ಬಾ.
ಇಲ್ಲಿ ಕುಂದ್ರು.
Wow, vodka.
ಲೀ ಲೀ ಓಡ್ಕಲ್ಲ ಲೇ, ಕುಡ್ಕದು ನೀರದು. ಎಲ್ಲಿಂದ ಬಂದಿಲ್ಲ ಯಪ್ಪ, ಎಲ್ಲಿ ಬಿದ್ದಿದ್ದೆ ನನಗೆ? ಕುಡಿ ಕುಡಿ.
ಅಚ್ಚೆ. Okay. Moms, who is means Hubi, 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 Hubi.
ಬಾಬಾ ಬಾ ಬಾ ಬಾ, ಏನು ಇಂಗ್ಲೀಷಪ್ಪ! ನೀ ಇಂಗ್ಲೀಷ್ ಮಾತಾಡೋದು ನೋಡಿ ನಾ ಫುಲ್ ಫಿದಾಗ್ಬಿಟ್ಟಿನಿ ನೋಡಗ. ಇದನ್ನಾರ ಮಾಡ್ಕೆ, ಇದನ್ನಾರ ಮಾಡ್ಕೆ, ಎರಡು ನರ ಮಾಡ್ಕೆ.
I get on way free.
ಹಾಂ.
Okay, thank you, mom.
ಯಾಕ ನನಗಂತೂ ಆ ಹುಡುಗ ಏನ್ ಮಾತಾಡತ್ತಾನೋ ಏನಿಲ್ಲ ಒಂದು ಗೊತ್ತಾಗಲ್ದು. ಒಟ್ಟ ಇಷ್ಟ ಇಲ್ಲ. ಹೆಂಗಾರ ಮಾಡಿ ಅಪ್ಪಗೆ ಹೇಳಕ. ನಿನಗೆ ಹೆಂಗ ಅನಸ್ತಾನ ಆ ಹುಡುಗ?
ಈ ಸೇಮ್ ಹಂದಿ ಹಿಡಿವೆ ದಗದನ್ ಲೇವ. ಅವ್ನ ಕೂಲ್ದ, ಅವನ ಆಕಾರ, ಅವನ ಮಾತು. ನಮ್ಮಪ್ಪ ಇಂಗ್ಲೀಷ್ ಮಾಡಾಗ್ಬಿಟ್ಟಾನ.
ಅಕ್ಕ, ಅವ ಇಂಗ್ಲೀಷ್ ಚಲೋ ಮಾತಾಡವಲ್ಲ, ನಿಂಗಾರ ಅರ್ಥ ಆಕತ್ತಿಲ್ಲ? ಅಪ್ಪಗೆ ತಿಳಿಸಿ ಹೇಳ ಮತ್ತ.
ಯಪ್ಪ, ಅವ ಇಂಗ್ಲೀಷ್ ಮಾತಾಡಕತ್ತಿಲ್ಲ, ಬಟ್ಲರ್ ಇಂಗ್ಲೀಷ್ ಮಾತಾಡಕತ್ತಾನ.
ಬಟ್ಲರ್ ಇಂಗ್ಲೀಷ್ ಅಂದ್ರೆ?
ನಮಗ್ ಮೋಸ ಮಾಡಕ್ ಇಂಗ್ಲೀಷ್ ಮಾತಾಡಕತ್ತಾನ ಅವ.
ಅವಂಗ ಇಂಗ್ಲೀಷ್ ಒಂದ್ ಚೂರು ಬರಂಗಿಲ್ಲ.
ಹೌದಾ?
ಅವ ಏನ್ ಮಾಡ್ತಾನ ಗೊತ್ತನ? ಇದು ಇರ್ತತಲ್ಲ ಆಣಿ, ಆಣಿ ಲದ್ದಿ ಹತ್ತಕ್ ಹೊಕ್ಕಣ. ನೀ ಅವ್ನ್ ಕೊಟ್ಟಂದ್ರ ನಾನು ಬುಟ್ಟಿ ಹಿಡ್ಕೊಂಡ್ ಅವ್ನ ಹಿಂದ್ ಹೋಗ್ಕಾಗತ್ತ.
ಅವ ಯಾವಾಗ ಲದ್ದಿ ಅನ್ನಲ್ಲ, ನನಗೆ ಬುದ್ಧಿ ಬರ್ಬೇಕಾಗಿತ್ತು. ಹಾಂ ಹಾಂ, ಸರಿ, ನೀವು ನಡ್ರಿ, ಒಳಗೆ ನಡ್ರಿ.
Mom, I am fixing marriage. Invitation card.
ತಡಿ ತಡಿ, ತಗ ಹಾಕಿ ಅಲ್ಲಿ ಚಸ್ಮಾ ಹಾಕಿ.
Ah, okay, thank you, mom.
ಎದ್ದ ಮ್ಯಾಕ್ ಎದ್ದ.
I am get up.
ಹಾಂ, ಎದ್ದೇಳಪ್ಪ ಮ್ಯಾಕ.
Okay.
ತಗ, ಎಬ್ಸಿ, ಕೈ ಹಿಡ್ದು ಎಬ್ಸಿ.
Who is this?
ಕೈ ಹಿಡ್ದು ಎಬ್ಸು.
Yes. Okay, fixing marriage.
ಹಾಂ.
Invitation card.
ನಡ್ರಿಲ್ಲ ಹೊರಗ.
ಯಾಕ್ರಿ ಗೌಡ್ರ, ಏನಾತ?
ಅವನವನು ಆನೆ ಮುಗುಳಿ ತೊಳೆಯವಂಗ ನನ್ನ ಮಗಳು ಕೊಟ್ಟು ಮದುವೆ ಮಾಡ್ಲಾ?
ತೊಳೆದಿನ ತ್ರೀ ಗೌಡ್ರ, ತಿಂಗಳ 2.5 ಲಕ್ಷ ಸಂಬಳ ಐತಲ್ಲ.
Yes, mom. I want money, I give money. Monthly 2 lakh. I give girl.
ಅಯ್ಯೋ ಮಗಳ, ಅಲ್ಲಿ ಮೂಲ್ಯಾಗ ಮಚ್ಚಿಟ್ಟಿನ ತಂಬರವ.
Mom. Wait.
City ಬರಕ್ ಮುಂಚೆ ಹೋಗ್ ಬಲೇಪ್ಪ.
Hey, why, mom?
ಇನ್ನು ಎಲ್ಲೈತೆ ಬೇಕು ಮನೆ?
ಇಲ್ಲೇ ಇದ್ ಬಾರಪ್ಪ ಮನೆ.
ಅಂತ ಹೇಳಿಲ್ವ ಅವ್ರಿಗೆ?
ನಾನೆಲ್ಲ ಅಲ್ಲಿ ಹೋಗಿ ಹೇಳ್ತೀನಿ ಬಾರಪ್ಪ, ಮಾತಾಡ್ತೀನಿ.
ಇದಾನ ಮನೆ? ಇದಾನವ ಮನೆ?
ಹ್ಞೂ, ಇದ ಮನೆ. ಅಲ್ಲಿ ನೀನೇನು ಮಾತಾಡಬೇಡ, ಇನ್ನು ಸಿಟ್ಟಿಗೆ ಬರಬೇಡಪ್ಪ.
ಸರಿ.
ಹಾ ಬೀಗ್ರ, ಬರ್ರಿ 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 ಬರ್ರಿ. ಈಗ ಬಂದ್ರೆ ಬಸ್ಸಿಗೆ ಬಂದ್ರೆ ಟೆಂಪೋಗೆ ಬಂದ್ರೆ?
ಹ್ಞೂ ರೀ. ಬಸ್ಸಿಗೆ ಬಂದ್ವಿ ರೀ, ಸರ್ಕಲ್ಲಿಂದ ಆಟೋಗೆ ಬಂದ್ವಿ.
ಓ ಅಯ್ಯೋ, ನಾನು ನಿಂದ್ರಿಸೇ ಮಾತಾಡಕತ್ತೀನಿ. ಕುಂದ್ರಿ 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 ಕುಂದ್ರಿ, ಕೂಡ್ರಿ ಕೂಡ್ರಿ. ಊರಾಗ ಮಳಿ ಗಿಳಿ ಚಲೋ ಐತ್ರೆ?
ಎಲ್ಲ ಚಲೋ ಐತ್ರಿ.
ನಿಮ್ಮ ಊರಾಗ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯಾರದಾರ?
ನಮ್ಮ ಶಿವರುದ್ರ ಗೌಡ್ರು ಅದ್ರ ನೋಡ್ರಿ.
ಶಿರುದ್ರಗೌಡ?
ಹೌದು.
ಅವ ನಮ್ಮ ಶಿರುದ್ರಗೌಡ.
ಹಾಂ.
ಓ, ನಮ್ಮ ಕ್ಲಾಸ್ಮೇಟ್ ಅವ, ಚಡ್ಡಿ ದೋಸ್ತ. ನಾವಿಬ್ರು ರೋಡಾಗ ಹೊಂಟ್ರ ಮಂದಿ ನಮ್ಮನ್ನ ನೋಡಿ ರಾಮ ಲಕ್ಷ್ಮಣ ಅಂತಿದ್ರು. ಅಷ್ಟು ಕ್ಲೋಸ್ ನಾವು.
ಹಾಂ ಅವ್ರ ರೀ, ನಿಮ್ಮ ಮನೆ ಒಂದು ಕನ್ಯೆ ಐತಿ, ಹೋಗಿ ಬರಪ್ಪ, ನಾ ಹೇಳಿರ್ತೀನಿ ಅಂತ ಹೇಳಿ ಕಳಿಸಿದ್ರು.
ಹೌದಾ?
ಹಾಂ,
ಅವ ಹೇಳ್ಯಾನಂದ್ರ ಭಾಳ ಖುಷಿ ಆತು ನನಗೆ, ಭಾಳ ಸಂತೋಷ ಆತಪ್ಪ.
ನಿಮ್ಮ ದೋಸ್ತರ್ ಗದ್ಲದಾಗ ನಾ ಹುಡುಗಿನ ಕರಿಯೋದ ಮರ್ತ್ಬಿಟ್ಟಿರಲ್ಲ, ಹುಡುಗಿನ ಕರೀರಿ.
ಓ ಹೌದಲ್ಲ. ಮಗಳ ಮಗಳ ಬಾರವ. ತಗೋ. ಈಕಿ ನನ್ನ ಹಿರಿಯ ಮಗಳು ಗೀತಾ ಅಂತ B.Ed ಮಾಡ್ಯಾಳ್ರಿ, ಆದರೆ ಎಲ್ಲಿ ಕೆಲ್ಸಕ್ಕೆ ಕಲಿಸಿಲ್ಲ. ಈಗ ನನ್ನ ಎರಡನೇ ಮಗಳು ಮಲ್ಲಿಕಾ ಅಂತ ಡಿಗ್ರಿ ಓದಾಕತ್ತಾಳ. ಆಕಿದ ಮದುವೆ ಆದಮೇಲೆ ಈಕಿನ್ನ ನಾವು ಕೊಡ್ಬೇಕಂತ ವಿಚಾರ ಮಾಡಿ.
ಚಲೋ ಅದಾರ್ರಿ.
ಹುಡುಗಿ ಇವಾಗೇ ನೋಡಪ್ಪ, ನಮ್ಗಂತೂ ಒಪ್ಪಿಗೆ ಆಗ್ಯಾಳ, ನಮ್ಮ ಮನೆ ತನಕ ಚೆನ್ನಾಗದಾಳ. ಮತ್ತು ನೀನು ಮನೆಗೆ ಹೋದ್ಮೇಲೆ ಅದು ಇದು ಅಂತ ಅನ್ಬೇಡ, ಹುಡುಗಿನ ಇವಾಗ ಸರಿ ನೋಡ್ಬಿಡು.
ಏ ಅಕ್ಕ, ಹುಡುಗ ನೋಡಕ್ ಚಂದ ಅದಾನ, ಅವ್ರಿಬ್ರು ನೋಡಿದ್ರ ಭಾಳ ಸಮಾಧಾನ ಅದಾರ ಅನ್ಸುತ್ತ. ನೋಡು, ಆ ಹೆಣ್ಮಳ್ನು ತಿಳಿದಾಕಿದಾಳ. ನಾಳೆ ನೀ ಅವ್ರ ಮನೆಗೆ ಹೋದೆ ಅಂದ್ರ ನಿನಗೆ ಹೆಂಗೆ ಬೇಕು ಹಂಗೆ ಆರಾಮಿರ್ಬೋದು. ಸುಮ್ಮನೆ ದಿಮಾಕ್ ಮಾಡ್ಲಾರ್ದ ಒಪ್ಕೊಂಬಿಡ ಅವನ್ನ.
ಮೊದ್ಲು ಅವ್ರು ಏನು ಕೆಲಸ ಮಾಡ್ತಾರಂತ ಅಪ್ಪನ ಕೇಳಕ್ಕೆ ಹೇಳು.
ಹೌದಲ್ಲ, ತಡಿ ಕೇಳ್ತೀನಿ. ಅಪ್ಪ, ಅವ್ರು ಏನು ಕೆಲಸ ಮಾಡ್ತಾರಂತ ಕೇಳಲ್ಲ, ಅವಾಗಿಂದ ಹಂಗ ಮಾತು ಹಚ್ಕೊಂಡ್ ಕುಂತಿ.
ಹೌದಲ್ಲ?
ಹಾಂ ಕೇಳು.
ಅಂದಂಗ ಹುಡುಗ ಏನು ಕೆಲಸ ಮಾಡ್ತಾನ್ರಿ?
ನಮ್ಮ ಮನೆಗೆ ಇವ ಒಬ್ಬರೇ ಗಂಡ್ಮಗ, ನಾನೊಬ್ಳಿದ್ದೆ, ಮದುವೆ ಮಾಡ್ಕೊಟ್ಟಾರ್ರಿ. ನಿಮ್ಮ ಮಗಳು ನಮ್ಮ ಮನೆಗೆ ಬಂದರೆ ಮಹಾರಾಣಿ ಇದ್ದಂಗೆ ಇರ್ತಾಳ್ರಿ.
ತೋ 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 ತೋ, ನಿಮ್ಮ ತಮ್ಮರ ಏನು ಕೆಲಸ ಮಾಡ್ತಾನ್ರಿ?
ನಮ್ಮದು 4 ಎಕರೆ ಹೊಲ ಐತಿ, ಮನೆ ಐತ್ರಿ, ನೋಡ್ಕೊಂಡು ಹೋಗ್ತಾನೆ.
ಅಪ್ಪ, ನಾನು ಬೇಡ ಓದಿದ್ರ ನನ್ನ ಕೆಲ್ಸಕ್ಕೆ ಕಳ್ಸಿಲ್ಲ ನೀನು. ರೈತ ಕೊಟ್ಟು ಹೊಲ್ಮನೆ ಕೆಲ್ಸಕ್ಕೆ ಹಚ್ಬೇಕಂತ ಮಾಡಿ ನನ್ನ ನಿನ್ ಬ್ಯಾಸರಾಗಿದ್ದು ಹೇಳ್ಬಿಡು. ಈಗೆಲ್ಲ ನಾ ಹೋಗ್ಬಿಡ್ತೀನಿ ಮನೆ ಬಿಟ್ಟು.
ಅಲ್ಲ ಮಗಳ, ಅಲ್ಲ ಬೇ
ಅಪ್ಪ, ಹುಡುಗ ನನಗೆ ಇಷ್ಟ ಆಗ್ಯಾನ, ಅಕ್ಕ ವಲ್ಲ ಅಂದ್ರ ನನ್ನ ಕೊಟ್ಬಿಡಲ್ಲ.
ಫಸ್ಟ್ ನಿಮ್ಮ ಅಕ್ಕಂದ ಆಗ್ಲಿ ತಡಿ.
ನಡೀತಮ್ಮ, ನಮ್ದಿಲ್ಲೇನು ಕೆಲ್ಸ ಇಲ್ಲ.
ಅಲ್ಲ ಬಿಗ್ರ, ಅಲ್ಲ ತಡ್ರಿ ಬಿಗ್ರ, ಏ ಬಿಗ್ರ ಬಿಗ್ರ ತಡೀರಿ ಬಿಗ್ರ ಬಿಗ್ರ, ತಡ್ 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 ತಡ್ರಿ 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 ತಡ್ರಿ, ತಪ್ಪು ತಿಳ್ಕೊಬೇಡ್ರಿ.
ಯಪ್ಪ ನಿಂದ್ರಸವ್ರನ್ನ.
ನನ್ನ ಮಗಳಿಗೆ ಬುದ್ಧಿ ಕಮ್ಮಿ, ಆಕಿ ಪರವಾಗಿ ನಾನು ಕ್ಷಮ ಕೇಳ್ತೀನಿ, ತಪ್ಪಾಗೈತೆ.
ನಿಮ್ಮ ಮಗಳು ಮಾಡಿದ ತಪ್ಪಿಗೆ ನೀವ್ಯಾಕೆ ಕ್ಷಮ ಕೇಳ್ತೀರಿ ಬಿಡ್ರಿ. ಆದ್ರೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. 4 ಎಕರೆ ಹೊಲ ಮಾರಿ ಒಂದು ನೌಕರಿ ಹಿಡಿಬೋದ್ರಿ, ಆದ್ರೆ ನೌಕರಿ ಮಾಡಿ 4 ಎಕರೆ ಹೊಲ ಹಿಡಿಯೋಕ್ಕಾಗಲ್ಲ. ಅದು ಈ ಭೂಮಿ ತಾಯಿಗಿರೋ ತಾಕತ್ತು, ರೈತರಿಗಿರೋ ಗಮ್ಮತ್ತು. ಹೋಗಿ ನಿಮ್ಮ ಮಗಳಿಗೆ ತಿಳಿಸಿ ಹೇಳ್ರಿ.
ನಿಮ್ಮ ಮಗಳಿಗೆ ಎಂಥ ಗಂಡು ಸಿಗ್ತಾನ ನಾನು ನೋಡ್ತೀನಿ ಅಲ್ರಿ. ಇನ್ನೂ 2 ವರ್ಷ ಬಿಟ್ರೆ ನನ್ನ ಮಗಳನ್ನ ಕೊಡ್ತೀನಿ, ನಡಿಲ್ಲ.
ಅಪ್ಪ, ನಿನ್ಗೆ ಅಕ್ಕನ ಬುದ್ಧಿ ಗೊತ್ತೈತಲ್ಲ, ನೀ ಬ್ಯಾಸರ ಮಾಡ್ಕೋಬೇಡ. ಬಾ, ನಾ ಹೋಗಿ ಆಕಿಗೆ ತಿಳಿಸಿ ಹೇಳ್ತೀನಂತ. ಬಾ.
ಆಯ್ತು ನೋಡ.
ಹಿಂಗತೆ ಮಾಡಿದ್ರೆ ಹೆಂಗೆ ಬೇ? ಹಾಂ, ಯಾವ ಗಂಡು ಬಂದರೂ ಒಪ್ಪಿಗೆಲಿಲ್ಲ ಅಂದ್ರೆ ಏನು ಮಾಡಲಿ ಹೇಳಿ ನಾನು? ಹಿರೇಕದಿಯವ ನೀನು. ಹ್ಞೂ, ನೀನು ನೋಡಿ ಈಕಿನ ಕಲಿಬೇಕು. ಏನು ಮಾಡ್ಬೇಕು ಏನು ಬಿಡ್ಬೇಕು, ನಿಮ್ಮ ಕಾಲಕ್ಕೆ ಸಾಕು ಸಾಕಾಗ್ಬಿಟ್ಟೈತೆ ನಮಗೆ.
ಅಪ್ಪ, ಹೊಲ್ಮನೆ ಕೆಲಸ ಮಾಡೋ ಕೊಟ್ಟು ಮದುವೆ ಮಾಡ್ತಿದ್ದೆ ನಾನು. ಅಷ್ಟು ವಜೆ ಬಿಟ್ಟಿದ್ದೆ ನಾನು ನಿನ್ಗೆ. ಹೋಗಂದ್ರೆ ಈಗ ಹೋಗ್ಬಿಡ್ತೀನಿ ನೋಡು ಮನೆ ಬಿಟ್ಟು ಕಾಕನ ಮನೆಗೆ.
ಅಪ್ಪ ಏನ್ ನಿನಗ ಹಂಗ ಹೇಳಾಕತ್ತಿಲ್ಲ, ಹೊಲ ಮನೆ ಕೆಲಸ ಮಾಡಂತ ಹೇಳಿ. ಹುಡುಗ ಚಲೋ ಅದನ ಅಂತ ಹೇಳ್ಬೇಕು. ನಿನಗ ಇಷ್ಟ ಇಲ್ಲ ಅಂದ್ರ ಅವ್ರ ಎದ್ ಹೋಗಿಂದ ಹೇಳ್ಬೇಕು, ಅಪ್ಪ ನನಗ ಅವ ಇಷ್ಟ ಇಲ್ಲ ನೌಕರಿದವ್ ಕೊಡು ಅಂತ ಹೇಳಿ. ಅವ್ರ ಮುಂದ ತಾಳ ತಿಗಡಿ ಮಾತಾಡಿದ್ರ ಅಪ್ಪ ಕಷ್ಟ ಆಗಂಗಿಲ್ಲನ?
ಏ, ನೀನು ಯಾವ್ದು ನನ್ನ ಮದುವೆ ಬಗ್ಗೆ ಮಾತಾಡೋದು? ನನಗಿಷ್ಟ ನನ್ನ ಕಷ್ಟ ನಾನು ಹೇಳ್ತಿರ್ತೀನಿ, ನಾ ಕೇಳ್ತಿರ್ತೀನಿ. ನೀ ಸಣ್ಣವಳಾಗಿ ಸಣ್ಣವಳ ಥರ ಇರೋದು ಕಲ್ಕ, ನಂದು ಹೇಳಕ್ ಬರಬೇಡ ನೀನು.
ಅಕ್ಕ ಇದ್ರಾಗ ಸಣ್ಣಕ್ಕಿ ದೊಡ್ಡಕ್ಕಿ ಏನೈತಿ, ಮನಿ ಮರ್ಯಾದೆ ಪ್ರಶ್ನೆ ಇರ್ತೈತಿ. ಈಗ ಅಪ್ಪಗ್ ಕಷ್ಟ ಆಕತೈತಿ ಇಲ್ಲ, ನೀ ದೊಡ್ಡ ಕೆರೆ ಇರು, ನಾ ಸಣ್ಣ ಕೆರೆ ಇರಲ್ನಾಕ ಸುಮ್ಮಿದ್ರ ಮುಗ್ದಕ್ಕಿತ್ತಿಲ್ಲ.
ನಿನ್ಗೆ ಅಷ್ಟು ಇಷ್ಟ ಐತಂದ್ರ ಹೊಲಮನೆ ಕೆಲಸವನ್ನು ಮದುವೆ ಮಾಡ್ಕೊಂಡು ಹೋಗು, ನಾನಾಗಲ್ಲ ನೋಡವನ್ನ.
ಏ ಅಪ್ಪ ನೋಡ್ ನನಗ ಹೆಂಗ್ ಮಾತಾಡಕತ್ತಾಳಿಕಿ, ನನ್ ತೋರ್ಸಿದ್ರ ನಾ ಹಾಕಿದ್ದೆ, ನಿನಗ್ ತೋರ್ಸಾಕತ್ತಿದ್ನಿಲ್ಲ ಅಪ್ಪ. ಈಗ ಅಪ್ಪ ಹೇಳ್ದಂಗ್ ಕೇಳ್ಬೇಕಕ್ಕ ನೀನು.
ನಿನ್ಗೆ ಅಟ್ಟ ಅಪ್ಪನವ, ನನಗೂ ಅಪ್ಪದನ.
ಏಯ್ ಸುಮ್ಕೆರೆ, ನೀನು ನನ್ನ ಮಗಳಲ್ಲ, ನೀನು ನನ್ನ ಮಗಳಲ್ಲ. ನೀನು ಗಸಿದಪ್ಪನ ಜಾತ್ರೆ ಸಿಕ್ಕಿ, ಈಕಿ ತಿಪ್ಪ್ಯಾಗ ಸಿಕ್ಕ. ನಯ ಪೈಸೆ ಖರ್ಚಿಲ್ಲಾರ ತೊಗೊಂಬಂದಿ ನಾನು. ನನ್ಗೆ ಹೆಂಗೆ ಮಾಡ್ತೀರಿ? ಹಾ.
ಯಪ್ಪ, ನೀ ಹಿಂಗೆ ಮಾಡಕತ್ತಿ ಅಂದ್ರೆ ನಾ ಮನೆ ಬಿಟ್ಟು ಹೋಗ್ಬಿಡ್ತು ನೋಡೀಗ.
ಅರೇ ಹೋಗು.
ಮನ್ಯಾಗಿರಲ್ಲ ನೋಡ್ ನಾನು.
ನಡಿ.
ಹೋಗುಲ್ ಬಿಡಿ ಅಪ್ಪ, ದಿಮಾಕ ಹೆಚ್ಚಾಗಿತ್ತಕ್ಕಿದು ಹೋಗೊಳ್ಳಾಕ.
ಏ ಅವ್ನು ಸಾಕು ಸಾಕಾಗ್ಬಿಟ್ಟೈತಿ.
ಯಪ್ಪ ಈಕಿ ಅದಾಳ ಆಚೆ ಕಡೆ ಮನೆ ಕಾಕನ್ ಸಪೋರ್ಟ್ ಇಟ್ಕೊಂಡ್ ಇಟ್ ನಾಟಕ ಮಾಡಾತಾಳ. ಕಾಕ ದಿನ ಈಕಿನ್ ತಲ್ಯಾಗ ತುಂಬ್ತಾನ, ನೌಕರದವ್ರನ್ನ ಲಗ್ನ ಆಗ್ನಿ, ನಿಮ್ಮಪ್ಪ ಅಂತಿಂತ ತೋರ್ಸಿದ್ರ ಲಗ್ನ ಆಗ್ಬೇಡ ಅಂತ ಹೇಳ್ತಾನಪ್ಪ ಈಕಿಗೆ. ಅದಕ್ ಒಣ ದಿಮಾಕ್ ಮಾಡ್ತಾಳ ಈಕಿ.
ಕಾಕೊಂದು ಸಪೋರ್ಟ್ ಇರಲಿ ಬಿಡ್ಲಿ. ನಾಳೆ ನಿನ್ನ ನೋಡಕ್ಕೆ ಒಬ್ಬ ಗಂಡ ಬರ್ತಾನ, ನೀನು ಹಿಂಗೆ ಮಾಡ, ನಿನ್ನ ಕಳಿಸ್ತೀನಿ.
ಇಲ್ಲಾಳೆಪ್ಪ, ನೀ ಎಲ್ಲಿ ಹೇಳ್ತಿ ಅಲ್ಲೇ ಹಾಕಿ ನಾನು.
ಹಾಂ, ನಾಳೆ ಬರ್ತಾನ, ನೀನು ರೆಡಿ, ನಿನ್ನ ನೋಡಕ್ಕೆ ಬರ್ತಾನ ನೋಡ.
ಹ್ಞೂ ಅಪ್ಪ.
ನಡಿ ನಡಿ.